ನಮಸ್ಕಾರ, ನನ್ನ ಹೆಸರು ಆದರ್ಶ್ ಕುಮಾರ್ ಅಂತೇಳಿ. ನಾನು ಲಿಯಾನ್ ಸರ್ವಿಸಸ್ನ ಮಾಲೀಕನಾಗಿದ್ದೇನೆ. ನಾವು ಮೈಸೂರಿನಲ್ಲಿ 12 ವರ್ಷದಿಂದ PEST CONTROL SERVICEನ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಥರದ ಗೆದ್ದಲು, ಇರುವೆ, ಜಿರಳೆ ಇವ್ಯಾವು ಬರದೇ ಇರಂಗೆ ನಾವು ಕಟ್ಟಿರೋ ಮನೆಗೆ, ಕಟ್ತಾ ಇರೋ ಮನೆಗೆ ಹಾಗೂ ಇಂಡಸ್ಟ್ರೀಸ್ಗಳಿಗೆ, ಹಾಸ್ಪಿಟಲ್ಸು, ಹೋಟೆಲ್ಸ್ಗಳಿಗೆ ಸರ್ವಿಸ್ನ ಪ್ರೊವೈಡ್ ಮಾಡ್ತೀವಿ. ನಾವು ಈ 12 ವರ್ಷದಲ್ಲಿ ಒಳ್ಳೊಳ್ಳೆ ಪ್ರತಿಷ್ಠಿತ ಕಂಪ್ನಿಗಳಿಗೆ, ಪ್ರತಿಷ್ಠಿತ ಹೋಟೆಲ್ಸು, ಹಾಸ್ಪಿಟಲ್ಸ್ಗಳಿಗೆ ಸರ್ವಿಸ್ನ ಪ್ರೊವೈಡ್ ಮಾಡಿದ್ದೀವಿ. ನಾವು ಮೈಸೂರು ಒಂದೇ ಅಲ್ಲ, ಮೈಸೂರು ಸುತ್ತಮುತ್ತ, ಬೆಂಗಳೂರು, ಹಾಸನ ಈ ಕಡೆ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ. ಸೊ ನಿಮ್ಗೇನಾದ್ರು ಈ ಥರ ಸಮಸ್ಯೆ ಇದ್ದಲ್ಲಿ ಕೆಳಗೆ ಮೆನ್ಷನ್ ಮಾಡಿರೋ ನಂಬರ್ 9980465589 ಈ ನಂಬರ್ಗೆ ಸಂಪರ್ಕಿಸಿ. ನಾವು ಬಂದು ನಿಮಗೆ ನೀಟಾಗಿ ಸರ್ವಿಸ್ ಮಾಡಿ ಕೊಡ್ತೀವಿ. ಧನ್ಯವಾದಗಳು.